ಮಂಗಳ, ಸುಖ ಆಗ್ಬೇಕು. ಯಾರಿಗಾದ್ರೂ ದುಃಖ ಬೇಕಾ? ವೆಂಕಪ್ಪನ ಹತ್ರ ದುಃಖ ಕೇಳ್ಕೊಂಡ್ರೆ ಯಾರಾದ್ರೂ? ಕೇಳೋದು ಸುಖನೇ. ಆ ಸುಖ ಸಿಗಬೇಕಾದ್ರೆ ದೇವರಲ್ಲಿ ಕಾಣಬೇಕು, ದೇವರನ್ನ ಮೊರೆ ಹೋಗ್ಬೇಕು. ಅಂತಹ ಕಲ್ಯಾಣಕರವಾದ ಉತ್ಸವವನ್ನ ಮಾಡಿದಾಗ ನಮಗೆ ಕಲ್ಯಾಣ ಆಗುತ್ತೆ, ನಮಗೆಲ್ಲರಿಗೂ ಕಲ್ಯಾಣ ಆಗುತ್ತೆ. ಕೊನೆಗೆ ದಾರ ಕೊಡ್ತಾರೆ, ಒಂದು ದಾರ ಕೊಡ್ತಾರೆ, ಅರ್ಶಿನ ಕುಂಕುಮ ಕೊಡ್ತಾರೆ. ಅವೆಲ್ಲ ನಾವು ಹಚ್ಚಿಕೊಂಡಾಗ ವೆಂಕಪ್ಪನಿಗೆ ಅರ್ಪಣೆ ಮಾಡಿದ, ಪದ್ಮಾವತಿಗೆ ಅರ್ಪಣೆ ಮಾಡಿದ ಆ ಪದಾರ್ಥಗಳನ್ನ, ಮಂಗಲ ದ್ರವ್ಯಗಳನ್ನ ನಾವು ಹಚ್ಚಿಕೊಂಡಾಗ ನಮ್ಮ ಜೀವನವೂ ಕೂಡ ಮಂಗಲಮಯವಾಗುತ್ತೆ, ನಮ್ಮ ಜೀವನವೂ ಕೂಡ ಮಂಗಲಮಯವಾಗುತ್ತೆ. ಅದೇ ಒಂದು ಫಲ ಅದು ಯಾವುದಕ್ಕಿದೆ? ಆ ಕಲ್ಯಾಣ ಮಹೋತ್ಸವಕ್ಕೆ ಇದೆ. ನಾವು ಇಷ್ಟೆಲ್ಲ ವೈಭವ ನೋಡಿದ್ವಿ, ಅದರ ಹಿಂದಿರುವ ಕಷ್ಟ ಹೊಸಳ್ಳಿಯವರಿಗೆ ಗೊತ್ತು. ಅದು ಏನೇನ್ ಮಾಡಬೇಕು, ಏನೇನು ಯಾವಾಗ ಯಾವಾಗ ತೊಗೊಂಬರ್ಬೇಕು, ಯಾವ್ಯಾವ ಟೈಮಿಗೆ ಯಾವ್ಯಾವ ಹಾಡು ಹಾಕ್ಬೇಕು, ಎಲ್ಲ ಅವರಿಗೆ ಗೊತ್ತು. ಅಷ್ಟು ಎಲ್ಲ ಭಕ್ತರಿಗೂ ಕೂಡ ಆ ವೆಂಕಟಪ್ಪನ ಉತ್ಸವ ನೋಡ್ಲಿಕ್ಕೆ ಸಿಗಲಿ ಅನ್ನುವ ಭಾವನೆಯಿಂದ ಅವರು ಮಾಡ್ತಾ ಇದ್ದಾರೆ. ಹೀಗೆ ಕಲ್ಯಾಣ ಮಹೋತ್ಸವ ಪ್ರತಿ ದಿವಸ, ಬರೀ ಒಂದಲ್ಲ, ಪ್ರತಿ ದಿವಸ ನಾಲ್ಕು ನಾಲ್ಕು ಕಲ್ಯಾಣ ಮಹೋತ್ಸವ ಅವರಿಂದ ನಡೆಯಲಿ. ಎಲ್ಲ ಭಗವದ್ ಭಕ್ತರಿಗೂ ಕೂಡ ಕಲ್ಯಾಣ ಆಗಲಿ. ಇದರಿಂದ ಲೋಕಾಹ ಸಮಸ್ತಾಹ ಸುಖಿನೋ ಭವಂತು, ಸರ್ವೇ ಜನಾಹ ಸುಖಿನೋ ಭವಂತು. ಎಲ್ಲರೂ ಕೂಡ ವೆಂಕಪ್ಪನ ಅನುಗ್ರಹಕ್ಕೆ ಪಾತ್ರರಾಗಲಿ ಅಂತ ಹೇಳ್ತಾ, ಆ ವೆಂಕಪ್ಪನ ಅನುಗ್ರಹ ಸದಾಕಾಲವೂ ಎಲ್ಲರಿಗೂ ಇರಲಿ. ಈ ಕಲ್ಯಾಣ ಮಹೋತ್ಸವದಿಂದ ನಮ್ಮ ಪರಮಾತ್ಮ ಸಂತುಷ್ಟನಾಗಲಿ ಅಂತ ಹೇಳ್ತಾ, ಇದನ್ನ ಉತ್ಸವವನ್ನ ಮಾಡಿಸಿದಂತ ವಿಶೇಷವಾಗಿ ರಾಧಾಕೃಷ್ಣ ಭಜನಾ ಮಂಡಳಿಯವರಿಗೆ ಆ ಕೃಷ್ಣ ಒಲಿಯಲಿ. ಕೃಷ್ಣ ಯಾರಿಗೆ ಬೇಡ? ರಾಮ ಇಷ್ಟ, ಕೃಷ್ಣ ಕಷ್ಟ, ಆದರೂ ಇಷ್ಟ. ಅಂತಹ ಕೃಷ್ಣ ಎಲ್ಲರ ಅನುಗ್ರಹಕ್ಕೆ ಪಾತ್ರರಾಗಲಿ ಅಂತ ಶ್ರೀಕೃಷ್ಣ ಅರ್ಪಣ.
ಇವತ್ತಿನ ದಿವಸ.